Nepal ಯುವ ಶಕ್ತಿಯ ಆಕ್ರೋಶಕ್ಕೆ ಉರಿದು ಬೂದಿಯಾಗಿದೆ. ಪ್ರತಿಭಟನಾ ಜ್ವಾಲೆ ಕೊಂಚ ಮಟ್ಟಿಗೆ ತಗ್ಗಿದ್ರೂ ಕೂಡ ಜನ ಜೀವ ಭಯದಲ್ಲೇ ಇದ್ದಾರೆ. ಪ್ರವಾಸಕ್ಕೆ ಅಂತ ಹೋಗಿದ್ದಂತ ಕನ್ನಡಿಗರು ಕೂಡ ಈಗ ವಾಪಸ್ ಬರೋದಕ್ಕಾಗದೆ ಪರದಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ರಿಪೋರ್ಟ್ ಒಂದಿದೆ, ನೋಡ್ಕೊಂಡ್ ಬನ್ನಿ.
ನಮ್ಮ ನೆರೆಯ ರಾಷ್ಟ್ರ Nepal ದಲ್ಲಿ ಅರಾಜಕತೆ ತಾಂಡವಾಡ್ತಾ ಇದೆ. ಜೆನ್ಜಿ ಗುಂಪಿನ ಆಕ್ರೋಶದ ಜ್ವಾಲೆಗೆ Nepal ಅಕ್ಷರಶಃ ಧಗಧಗಿಸಿ ಹೋಗಿದೆ. ಸರ್ಕಾರಗಳು ಪತನವಾಗಿ ಮಧ್ಯಂತರ ಸರ್ಕಾರ ಬಂದಿದೆ. ಯುವಶಕ್ತಿಯ ಆಕ್ರೋಶದ ಸ್ಫೋಟಕ್ಕೆ Nepal ನಲುಗಿ ಹೋಗಿದೆ. ಇದೇ ಹೊತ್ತಲ್ಲೇ Nepal ಕ್ಕೆ ಪ್ರವಾಸಕ್ಕೆ ಹೋಗಿದ್ದ ಕನ್ನಡಿಗರು ಕೂಡ ಈ ಹಿಂಸಾಚಾರದಲ್ಲಿ ಸಿಲುಕಿ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. Nepal ದಲ್ಲಿ ಯಾರೂ ಮನೆಯಿಂದ ಹೊರಬಾರದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆಲವು ಕಡೆ ಇನ್ನೂ ಪ್ರತಿಭಟನಾಕಾರರ ಜ್ವಾಲೆ ಧಗಧಗಿಸ್ತಾನೆ ಇದೆ. ಇನ್ನು Nepal ದ ಸೌಂದರ್ಯ ಕಣ್ತುಂಬಿಕೊಳ್ಳೋದಕ್ಕೆ ಹೋಗಿದ್ದ ಕನ್ನಡಿಗರು ಈಗ ಈ ಅಟ್ಟಹಾಸ ನೋಡುವಂತಾಗಿದೆ. ಕರ್ನಾಟಕದಿಂದ ಪ್ರವಾಸ ಹೋಗಿದ್ದ 27 ಜನರ ತಂಡ ಬೆಂಗಳೂರಿಗೆ ಹಿಂದಿರುಗಲಾಗದೆ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಬೆಂಗಳೂರು ಹಾಗೂ ಸುತ್ತಮುತ್ತಲಿನ ಬೇರೆ ಬೇರೆ ಸ್ಥಳಗಳಿಂದ ತೆರಳಿದ್ದ ಸ್ನೇಹಿತರು Nepal ದಲ್ಲಿ ಸಿಲುಕಿ ಒದ್ದಾಡ್ತಾ ಇದ್ದಾರೆ. Nepal ದ ಕಠ್ಮಂಡುವಿನಲ್ಲಿ ಬೆಂಗಳೂರಿನ ಹೆಬ್ಬಾಳದ ನಿವಾಸಿ ರಘು ರಜನಿ ಅನ್ನೋರು ಸಿಕ್ಕಾಕೊಂಡು ಕಂಗಾಲಾಗಿದ್ದಾರೆ. ಆಗಸ್ಟ್ 25ರಂದು Nepal ಪ್ರವಾಸಕ್ಕೆ ತೆರಳಿದ್ದ ದಂಪತಿ ನಿನ್ನೆ ಮಧ್ಯಾಹ್ನ 1:20ಕ್ಕೆ ರಿಟರ್ನ್ ಫ್ಲೈಟ್ ಬುಕ್ ಮಾಡಿದ್ರು. ಆದರೆ ನಿನ್ನೆ ಕಠ್ಮಂಡು ವಿಮಾನ ನಿಲ್ದಾಣಕ್ಕೆ ಬರ್ತಾ ಇದ್ದಂತೆ ಗಲಭೆಯಾಗಿದೆ. ವಿಮಾನ ಹಾರಾಟ ಕೂಡ ರದ್ದಾಗಿದೆ. ಬೆಂಗಳೂರಿಗೆ ಬರೋದಕ್ಕೆ ಯಾರಾದರೂ ಸಹಕರಿಸಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಸೊ ಇವತ್ತು ಸಿಚುವೇಶನ್ ಬೆಟರ್ ಆಗ್ಬೋದು ಅಂತ ಮೆಸೇಜ್ ಬರ್ತಾ ಇತ್ತು ನಮ್ಗೆ, ಇನ್ಸೈಡರ್ ಮೆಸೇಜಸ್ ಇಲ್ಲಿ ಯಾವುದು ಲೋಕಲ್ ಕಾಂಟ್ಯಾಕ್ಟ್ಸ್ ಇಂದ. ಬಟ್ ಯಾರೋ ಮಿನಿಸ್ಟರ್ ಇಲ್ಲಿ ಶೂಟ್ ಅಟ್ ಸೈಟ್ ಆರ್ಡರ್ ಕೊಟ್ಟಿದ್ದಾರೆ ಅಂತ ಎಲ್ಲಾನು ಇವ್ಯಾಕ್ಯುವೇಟ್ ಮಾಡ್ತಾ ಇದ್ದಾರೆ. ಸೊ ನಮ್ದು ಬೆಂಗಳೂರಿಗೆ ವಾಪಸ್ ಬರೋ ಹೋಪ್ಸು ಕಡಿಮೆ ಆಗ್ತಾ ಇದೆ ಅನಿಸ್ತಾ ಇದೆ. ಸೊ ಯಾರಾದರೂ ಬೆಂಗಳೂರಲ್ಲಿ ಏನೋ ಒಂದು ಸ್ವಲ್ಪ ಸ್ಪೆಷಲ್ ಅರೇಂಜ್ಮೆಂಟ್ ಮಾಡಿ ನಮಗೆ ಕರೆಸ್ಕೊಂಡ್ರೆ ಒಳ್ಳೇದು. ಇಲ್ಲಿ ಒಂದು 40 ಜನ ಇದ್ದೀವಿ ಈ ಏರಿಯಾದಲ್ಲಿ. ಇದು ಒಂದು ಸಣ್ಣ ಲೋಕಲ್ ಏರಿಯಾ, ಹೋಟೆಲ್ ಅಷ್ಟು ಕನ್ವೀನಿಯೆಂಟ್ ಇಲ್ಲ, ಬಟ್ ಇದೀವಿ ಹಂಗೆ. ಅದೇ ಆದಷ್ಟು ಬೇಗ ಏನಾರು ಒಂದು ಸ್ವಲ್ಪ ಬಂದೋಬಸ್ತ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ.
ಇನ್ನ Nepal ದಲ್ಲಿ ಮತ್ತಷ್ಟು ಕನ್ನಡಿಗರು ಸಿಕ್ಕಾಕೊಂಡಿದ್ದು, Nepal ದಂಗೆ ನೋಡಿದ ರಾಮನಗರದ ನಂದೀಶ್ republic kannada ಜೊತೆ ಮಾತಾಡಿದ್ದಾರೆ. ಗಲಭೆ ಬಗ್ಗೆ ಎಳೆ ಎಳೆಯಾಗಿ ವಿವರಿಸಿದ್ದಾರೆ.
9 ಗಂಟೆಗೆ ಪಶುಪತಿನಾಥ ಟೆಂಪಲ್ಗೆ ಹೋಗಿದ್ವಿ. ಎಲ್ಲರೂ ದರ್ಶನ ಮಾಡಿ ರಿಟರ್ನ್ ಬರ್ಬೇಕಾದ್ರೆ 10:30 11 ಗಂಟೆ ಆಗಿತ್ತು. ನಮ್ಗೆ ದೇವಸ್ಥಾನ 100 ಮೀಟರ್ ರೋಡ್ ಇದೆ, ಮೇನ್ ರೋಡ್. ಅಲ್ಲಿ ಬೆಂಕಿ ಎಲ್ಲ ಹಚ್ಚಿದ್ರು. ಅಲ್ಲಿ ಲೋಕಲ್ ಏನಿದ್ರು ಎಲ್ಲ ದಟ್ಟವಾಗಿ ಆವರಿಸಿತ್ತಲ್ಲಿ. ಆಗ ನಾವೇನ್ ಮಾಡಿದ್ವಿ ಅಂತ ಹೇಳಿ, ನಮ್ಮ ಪ್ರವಾಸಿಗರು ಏನಿದ್ವಿ ನಾವೆಲ್ಲ ಸೇಫ್ ಆಗಿ ರೂಮ್ ಬಂದು ತಲುಪಿದ್ವಿ.
ಇನ್ನ Nepal ದಲ್ಲಿ ಸಿಲುಕಿರುವ ಕನ್ನಡಿಗರ ರಕ್ಷಣೆಗೆ ರಾಜ್ಯ ಸರ್ಕಾರ ಮುಂದಾಗಿದ್ದು, ಸಿಎಂ ಸೂಚನೆ ಬಳಿಕ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ನಿರಂತರವಾಗಿ ವಿದೇಶಾಂಗ ಇಲಾಖೆ ಅಧಿಕಾರಿಗಳ ಜೊತೆಗೆ ಸಂಪರ್ಕದಲ್ಲಿದ್ದಾರೆ.
Nepal ದಲ್ಲಿ ಜೆನ್-ಜಿ ಗುಂಪಿನ ಪ್ರತಿಭಟನೆ ಅಲ್ಲಿನ ಜನರಿಗೆ ಸಂಕಷ್ಟ ತಂದಿದ್ದಲ್ಲದೆ ಅಲ್ಲಿಗೆ ಪ್ರವಾಸಕ್ಕೆ ಹೋದವರನ್ನೂ ಕೂಡ ಕಂಗಾಲಾಗಿಸಿದೆ. Nepal ದಲ್ಲಿ ಸಿಲುಕಿರುವ ಕನ್ನಡಿಗರು ಆದಷ್ಟು ಬೇಗ ಸುರಕ್ಷಿತವಾಗಿ ಹಿಂದಿರುಗಲಿ ಅನ್ನೋದು ನಮ್ಮೆಲ್ಲರ ಆಶೆ.
Nepal ಯುವ ಶಕ್ತಿಯ ಆಕ್ರೋಶಕ್ಕೆ ಉರಿದು ಬೂದಿಯಾಗಿದೆ. ಪ್ರತಿಭಟನಾ ಜ್ವಾಲೆ ಕೊಂಚ ಮಟ್ಟಿಗೆ ತಗ್ಗಿದ್ರೂ ಕೂಡ ಜನ ಜೀವ ಭಯದಲ್ಲೇ ಇದ್ದಾರೆ. ಪ್ರವಾಸಕ್ಕೆ ಅಂತ ಹೋಗಿದ್ದಂತ ಕನ್ನಡಿಗರು ಕೂಡ ಈಗ ವಾಪಸ್ ಬರೋದಕ್ಕಾಗದೆ ಪರದಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ರಿಪೋರ್ಟ್ ಒಂದಿದೆ, ನೋಡ್ಕೊಂಡ್ ಬನ್ನಿ.
ನಮ್ಮ ನೆರೆಯ ರಾಷ್ಟ್ರ Nepal ದಲ್ಲಿ ಅರಾಜಕತೆ ತಾಂಡವಾಡ್ತಾ ಇದೆ. ಜೆನ್-ಜಿ ಗುಂಪಿನ ಆಕ್ರೋಶದ ಜ್ವಾಲೆಗೆ Nepal ಅಕ್ಷರಶಃ ಧಗಧಗಿಸಿ ಹೋಗಿದೆ. ಸರ್ಕಾರಗಳು ಪತನವಾಗಿ ಮಧ್ಯಂತರ ಸರ್ಕಾರ ಬಂದಿದೆ. ಯುವಶಕ್ತಿಯ ಆಕ್ರೋಶದ ಸ್ಫೋಟಕ್ಕೆ Nepal ನಲುಗಿ ಹೋಗಿದೆ. ಇದೇ ಹೊತ್ತಲ್ಲೇ Nepal ಕ್ಕೆ ಪ್ರವಾಸಕ್ಕೆ ಹೋಗಿದ್ದ ಕನ್ನಡಿಗರು ಕೂಡ ಈ ಹಿಂಸಾಚಾರದಲ್ಲಿ ಸಿಲುಕಿ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. Nepal ದಲ್ಲಿ ಯಾರೂ ಮನೆಯಿಂದ ಹೊರಬಾರದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೆಲವು ಕಡೆ ಇನ್ನೂ ಪ್ರತಿಭಟನಾಕಾರರ ಜ್ವಾಲೆ ಧಗಧಗಿಸ್ತಾನೆ ಇದೆ. ಇನ್ನು Nepal ದ ಸೌಂದರ್ಯ ಕಣ್ತುಂಬಿಕೊಳ್ಳೋದಕ್ಕೆ ಹೋಗಿದ್ದ ಕನ್ನಡಿಗರು ಈಗ ಈ ಅಟ್ಟಹಾಸ ನೋಡುವಂತಾಗಿದೆ. ಕರ್ನಾಟಕದಿಂದ ಪ್ರವಾಸ ಹೋಗಿದ್ದ 27 ಜನರ ತಂಡ ಬೆಂಗಳೂರಿಗೆ ಹಿಂದಿರುಗಲಾಗದೆ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಬೆಂಗಳೂರು ಹಾಗೂ ಸುತ್ತಮುತ್ತಲಿನ ಬೇರೆ ಬೇರೆ ಸ್ಥಳಗಳಿಂದ ತೆರಳಿದ್ದ ಸ್ನೇಹಿತರು Nepal ದಲ್ಲಿ ಸಿಲುಕಿ ಒದ್ದಾಡ್ತಾ ಇದ್ದಾರೆ. Nepal ದ ಕಠ್ಮಂಡುವಿನಲ್ಲಿ ಬೆಂಗಳೂರಿನ ಹೆಬ್ಬಾಳದ ನಿವಾಸಿ ರಘು ರಜನಿ ಅನ್ನೋರು ಸಿಕ್ಕಾಕೊಂಡು ಕಂಗಾಲಾಗಿದ್ದಾರೆ. ಆಗಸ್ಟ್ 25ರಂದು Nepal ಪ್ರವಾಸಕ್ಕೆ ತೆರಳಿದ್ದ ದಂಪತಿ ನಿನ್ನೆ ಮಧ್ಯಾಹ್ನ 1:20ಕ್ಕೆ ರಿಟರ್ನ್ ಫ್ಲೈಟ್ ಬುಕ್ ಮಾಡಿದ್ರು. ಆದರೆ ನಿನ್ನೆ ಕಠ್ಮಂಡು ವಿಮಾನ ನಿಲ್ದಾಣಕ್ಕೆ ಬರ್ತಾ ಇದ್ದಂತೆ ಗಲಭೆಯಾಗಿದೆ. ವಿಮಾನ ಹಾರಾಟ ಕೂಡ ರದ್ದಾಗಿದೆ. ಬೆಂಗಳೂರಿಗೆ ಬರೋದಕ್ಕೆ ಯಾರಾದರೂ ಸಹಕರಿಸಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಸೊ ಇವತ್ತು ಸಿಚುವೇಶನ್ ಬೆಟರ್ ಆಗ್ಬೋದು ಅಂತ ಮೆಸೇಜ್ ಬರ್ತಾ ಇತ್ತು ನಮ್ಗೆ, ಇನ್ಸೈಡರ್ ಮೆಸೇಜಸ್ ಇಲ್ಲಿ ಯಾವುದು ಲೋಕಲ್ ಕಾಂಟ್ಯಾಕ್ಟ್ಸ್ ಇಂದ. ಬಟ್ ಯಾರೋ ಮಿನಿಸ್ಟರ್ ಇಲ್ಲಿ ಶೂಟ್ ಅಟ್ ಸೈಟ್ ಆರ್ಡರ್ ಕೊಟ್ಟಿದ್ದಾರೆ ಅಂತ ಎಲ್ಲಾನು ಇವ್ಯಾಕ್ಯುವೇಟ್ ಮಾಡ್ತಾ ಇದ್ದಾರೆ. ಸೊ ನಮ್ದು ಬೆಂಗಳೂರಿಗೆ ವಾಪಸ್ ಬರೋ ಹೋಪ್ಸು ಕಡಿಮೆ ಆಗ್ತಾ ಇದೆ ಅನಿಸ್ತಾ ಇದೆ. ಸೊ ಯಾರಾದರೂ ಬೆಂಗಳೂರಲ್ಲಿ ಏನೋ ಒಂದು ಸ್ವಲ್ಪ ಸ್ಪೆಷಲ್ ಅರೇಂಜ್ಮೆಂಟ್ ಮಾಡಿ ನಮಗೆ ಕರೆಸ್ಕೊಂಡ್ರೆ ಒಳ್ಳೇದು. ಇಲ್ಲಿ ಒಂದು 40 ಜನ ಇದ್ದೀವಿ ಈ ಏರಿಯಾದಲ್ಲಿ. ಇದು ಒಂದು ಸಣ್ಣ ಲೋಕಲ್ ಏರಿಯಾ, ಹೋಟೆಲ್ ಅಷ್ಟು ಕನ್ವೀನಿಯೆಂಟ್ ಇಲ್ಲ, ಬಟ್ ಇದೀವಿ ಹಂಗೆ. ಅದೇ ಆದಷ್ಟು ಬೇಗ ಏನಾರೋ ಒಂದು ಸ್ವಲ್ಪ ಬಂದೋಬಸ್ತ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ.
ಇನ್ನ Nepal ದಲ್ಲಿ ಮತ್ತಷ್ಟು ಕನ್ನಡಿಗರು ಸಿಕ್ಕಾಕೊಂಡಿದ್ದು, Nepal ದಂಗೆ ನೋಡಿದ ರಾಮನಗರದ ನಂದೀಶ್ republic kannada ಜೊತೆ ಮಾತಾಡಿದ್ದಾರೆ. ಗಲಭೆ ಬಗ್ಗೆ ಎಳೆ ಎಳೆಯಾಗಿ ವಿವರಿಸಿದ್ದಾರೆ.
9 ಗಂಟೆಗೆ ಪಶುಪತಿನಾಥ ಟೆಂಪಲ್ಗೆ ಹೋಗಿದ್ವಿ. ಎಲ್ಲರೂ ದರ್ಶನ ಮಾಡಿ ರಿಟರ್ನ್ ಬರ್ಬೇಕಾದ್ರೆ 10:30 11 ಗಂಟೆ ಆಗಿತ್ತು.
ನಮ್ಗೆ ದೇವಸ್ಥಾನ 100 ಮೀಟರ್ ರೋಡ್ ಇದೆ, ಮೇನ್ ರೋಡ್. ಅಲ್ಲಿ ಬೆಂಕಿ ಎಲ್ಲ ಹಚ್ಚಿದ್ರು. ಅಲ್ಲಿ ಲೋಕಲ್ ಏನಿದ್ರು ಎಲ್ಲ ದಟ್ಟವಾಗಿ ಆವರಿಸಿತ್ತಲ್ಲಿ. ಆಗ ನಾವೇನ್ ಮಾಡಿದ್ವಿ ಅಂತ ಹೇಳಿ ನಮ್ಮ ಪ್ರವಾಸಿಗರು ಏನಿದ್ವಿ ನಾವೆಲ್ಲ ಸೇಫ್ ಆಗಿ ರೂಮಿಗೆ ಬಂದು ತಲುಪಿದ್ವಿ.
ಇನ್ನ Nepal ದಲ್ಲಿ ಸಿಲುಕಿರುವ ಕನ್ನಡಿಗರ ರಕ್ಷಣೆಗೆ ರಾಜ್ಯ ಸರ್ಕಾರ ಮುಂದಾಗಿದ್ದು, ಸಿಎಂ ಸೂಚನೆ ಬಳಿಕ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ನಿರಂತರವಾಗಿ ವಿದೇಶಾಂಗ ಇಲಾಖೆ ಅಧಿಕಾರಿಗಳ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. Nepal ದಲ್ಲಿ ಜೆನ್-ಜಿ ಗುಂಪಿನ ಪ್ರತಿಭಟನೆ ಅಲ್ಲಿನ ಜನರಿಗೆ ಸಂಕಷ್ಟ ತಂದಿದ್ದಲ್ಲದೆ ಅಲ್ಲಿಗೆ ಪ್ರವಾಸಕ್ಕೆ ಹೋದವರನ್ನೂ ಕೂಡ ಕಂಗಾಲಾಗಿಸಿದೆ. Nepal ದಲ್ಲಿ ಸಿಲುಕಿರುವ ಕನ್ನಡಿಗರು ಆದಷ್ಟು ಬೇಗ ಸುರಕ್ಷಿತವಾಗಿ ಹಿಂದಿರುಗಲಿ ಅನ್ನೋದು ನಮ್ಮೆಲ್ಲರ ಆಶೆ.
20 ಜನ ಇದೀವಿ ಈ ಏರಿಯಾದಲ್ಲಿ. ಇದು ಒಂದು ಸಣ್ಣ ಲೋಕಲ್ ಏರಿಯಾ, ಹೋಟೆಲ್ ಅಷ್ಟು ಕನ್ವೀನಿಯೆಂಟ್ ಇಲ್ಲ, ಬಟ್ ಇದೀವಿ ಹಂಗೆ. ಅದೇ ಆದಷ್ಟು ಬೇಗ ಏನಾರು ಒಂದು ಸ್ವಲ್ಪ ಬಂದೋಬಸ್ತ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ.
ಇನ್ನ Nepal ದಲ್ಲಿ ಮತ್ತಷ್ಟು ಕನ್ನಡಿಗರು ಸಿಕ್ಕಾಕೊಂಡಿದ್ದು, Nepal ದಂಗೆ ನೋಡಿದ ರಾಮನಗರದ ನಂದೀಶ್ republic kannada ಜೊತೆ ಮಾತಾಡಿದ್ದಾರೆ. ಗಲಭೆ ಬಗ್ಗೆ ಎಳೆ ಎಳೆಯಾಗಿ ವಿವರಿಸಿದ್ದಾರೆ.
9 ಗಂಟೆಗೆ ಪಶುಪತಿನಾಥ ಟೆಂಪಲ್ಗೆ ಹೋಗಿದ್ವಿ. ಎಲ್ಲರೂ ದರ್ಶನ ಮಾಡಿ ರಿಟರ್ನ್ ಬರ್ಬೇಕಾದ್ರೆ 10:30 11 ಗಂಟೆ ಆಗಿತ್ತು. ನಮ್ಗೆ ದೇವಸ್ಥಾನ 100 ಮೀಟರ್ ರೋಡ್ ಇದೆ, ಮೇನ್ ರೋಡ್. ಅಲ್ಲಿ ಬೆಂಕಿ ಎಲ್ಲ ಹಚ್ಚಿದ್ರು. ಅಲ್ಲಿ ಲೋಕಲ್ ಏನಿದ್ರು ಎಲ್ಲ ದಟ್ಟವಾಗಿ ಆವರಿಸಿತ್ತಲ್ಲಿ. ಆಗ ನಾವೇನ್ ಮಾಡಿದ್ವಿ ಅಂತ ಹೇಳಿ ನಮ್ಮ ಪ್ರವಾಸಿಗರು ಏನಿದ್ವಿ ನಾವೆಲ್ಲ ಸೇಫ್ ಆಗಿ ರೂಮಿಗೆ ಬಂದು ತಲುಪಿದ್ವಿ.
ಇನ್ನ Nepal ದಲ್ಲಿ ಸಿಲುಕಿರುವ ಕನ್ನಡಿಗರ ರಕ್ಷಣೆಗೆ ರಾಜ್ಯ ಸರ್ಕಾರ ಮುಂದಾಗಿದ್ದು, ಸಿಎಂ ಸೂಚನೆ ಬಳಿಕ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ನಿರಂತರವಾಗಿ ವಿದೇಶಾಂಗ ಇಲಾಖೆ ಅಧಿಕಾರಿಗಳ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. Nepal ದಲ್ಲಿ ಜೆನ್-ಜಿ ಗುಂಪಿನ ಪ್ರತಿಭಟನೆ ಅಲ್ಲಿನ ಜನರಿಗೆ ಸಂಕಷ್ಟ ತಂದಿದ್ದಲ್ಲದೆ ಅಲ್ಲಿಗೆ ಪ್ರವಾಸಕ್ಕೆ ಹೋದವರನ್ನೂ ಕೂಡ ಕಂಗಾಲಾಗಿಸಿದೆ. Nepal ದಲ್ಲಿ ಸಿಲುಕಿರುವ ಕನ್ನಡಿಗರು ಆದಷ್ಟು ಬೇಗ ಸುರಕ್ಷಿತವಾಗಿ ಹಿಂದಿರುಗಲಿ ಅನ್ನೋದು ನಮ್ಮೆಲ್ಲರ ಆಶೆ.